ಸ್ನೇಹಿತರೇ ನಮಸ್ಕಾರ. ಇಂದಿನ ಬೆಳಗಿನ ಶುಭೋದಯ. ಶ್ರೀ ಗಜಾನನ ಟ್ರೇಡರ್ಸ್ ಒಂದು ನಮ್ಮದು ಅಂಗಡಿ ಐತೆ ಬೆಂಗಳೂರು Yashwantpur ಮಾರುಕಟ್ಟೆಯಲ್ಲಿ. ಇವತ್ತಿನ ಮಾರುಕಟ್ಟೆ ಬೆಲೆ ಏನಾಗಿದೆ ನೋಡೋಣ. ಭರ್ಜರಿ ಗುಡ್ ನ್ಯೂಸ್, Karnataka onionrate ಇನ್ನು ಮುಂದೆ ಹೊರಗಡೆ ಸಪ್ಲೈ ಆಗುತ್ತದೆ ಬೇರೆ ದೇಶಕ್ಕೆ. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಂಪಾರ್ಟೆಂಟ್ ರೇಟ್ ಅಪ್ಲೋಡ್ ಆಗಿದೆ. ಇವತ್ತಿನ ಟೆಂಡರ್ 640 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2100, 2300 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ರೇಟ್, onionrate, कांदा का ರೇಟ್ ಆಜ್ 2300 ರೂಪಾಯಿ ಹೋಗೈ. ಮಧ್ಯಮದಾಗೆ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು, 1020, 1160, 1400, 1800, 1000, 2200, 100 ರೂಪಾಯಿ ತನಕ ಇವತ್ತು ಮಧ್ಯಮ ಬೆಲೆ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಟೆಂಡರ್ ಗುಡ್ ನ್ಯೂಸ್. ದಾಸನ್ಪುರ್ ಮಾರ್ಕೆಟ್ನಲ್ಲಿ ನೋಡೋದಾದರೆ 500 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 500. ಮತ್ತು ಟಾಪ್ ರೇಟ್ ನೋಡೋದಾದರೆ 2100, 2200 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ನಲ್ಲಿ ಒಳ್ಳೆಯ ಮಾಹಿತಿ. ಯಾಕಂದರೆ ಸ್ವಲ್ಪ ಬೇರೆ ದೇಶಕ್ಕೆ ಉಳ್ಳಾಗಡ್ಡಿ ಹೋಗುವ ಸಾಧ್ಯತೆ ಇದೆ. ಮುಂದಿನ ತಿಂಗಳು ರೇಟ್ ಹೆಚ್ಚಾಗುವ ಸಾಧ್ಯತೆ ಇದೆ, ಕಾದು ನೋಡೋಣ. ಮತ್ತು ಬಿಜಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 450 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2000 ರೂಪಾಯಿ, 2100 ರೂಪಾಯಿ, 2150 ರೂಪಾಯಿ ತನಕನೂ ಇವತ್ತು ಟೆಂಡರ್ ಮಾರ್ಕೆಟ್ನಲ್ಲಿ ಆಗಿದೆ ನೋಡಿ ಸ್ನೇಹಿತರೆ. Onion rate आज का दिन का 2000 और 2100 ರೂಪಾಯಿ ತಕ್ ಟಾಪ್ ರೇಟ್ ಹೋಗೈ. ಇಂದಿನ ಮಾರ್ಕೆಟ್ ಉಳ್ಳಾಗಡ್ಡಿ ಬೆಲೆ ನೋಡೋದಾದರೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ 700 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2000, 2100, 2200 ರೂಪಾಯಿ ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಬೆಳಗಾವಿ ಮಾರುಕಟ್ಟೆಯಲ್ಲಿ ಇಂದಿನ ಒಂದು ವಿಶೇಷತೆ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 2200 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ತುಂಬ ದಿನ ಆಯಿತು, ರೇಟ್ ಹೆಚ್ಚಿಗೆ ಆಗುವ ಸಾಧ್ಯತೆ ಇತ್ತು, ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ, ನೋಡೋಣ ಕಾದು. ಕಲಬುರಗಿ ಸೂಪರ್ ಮಾರ್ಕೆಟಲ್ಲಿ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 940, 1230, 1600, 1900, 2100, 2300 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ನಲ್ಲಿ ಗುಡ್ ನ್ಯೂಸ್, ಭರ್ಜರಿ ಗುಡ್ ನ್ಯೂಸ್. ಇಂದಿನ ಒಂದು ವಿಶೇಷತೆ, ತುಂಬ ದಿನ ಆಯಿತು, ಈರುಳ್ಳಿ ಬೆಲೆ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ನಾವು ಅನ್ಬೋದು. ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, 2000 ರೂಪಾಯಿಗೆ ಟಾಪ್ ರೇಟು. ಮೈಸೂರಲ್ಲಿ ಸ್ವಲ್ಪ ರೇಟ್ ಕಮ್ಮಿನೇ ಆಗ್ಯದ ಅಂತ ಅನ್ಬೋದು ಇವತ್ತು. ಮತ್ತು ಮಧ್ಯಮ ನೋಡೋದಾದರೆ 830, 1060, 1700, 1800 ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ನ. ಒಂದು ಗುಡ್ ನ್ಯೂಸ್ ಭರ್ಜರಿ ಅಂತ ಅನ್ಬೋದು. ಮತ್ತು ತಾವು ಮಹಾರಾಷ್ಟ್ರದಲ್ಲಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು, 2000, 2400 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮಹಾರಾಷ್ಟ್ರ ಸಾಂಗ್ಲಿ ಸೂಪರ್ ಮಾರ್ಕೆಟ್ನಲ್ಲಿ ಇಂದು 2400 ರೂಪಾಯಿ ಕಾ ಆಜ್ ಕಾ ದಿನ್ ಮೇ ಹೋ ಗಯೆ. ಅವರು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.